ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾನಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಯೇ ಸೌವಸಾಹುಣಂ. ಏಸೋ ಪಂಚ ನಮೋ ಯಾರೋ ಸೌವಪಾಮಪನಾಸನೋ ಮಂಗಲಾಣಂ ಚ ಸವ್ವೇಸಿಂ ಪರಮಂ ಹವಯೇ ಮಂಗಲಂ ಪರಮಂ ಹವಯೇ. ಜೋಲು ಪಂಚ ಪರಮೇಶ್ವರಿ ಭಗವಾನ್ ಕಿ, ಜೋಲು ಚೌಬೀಸೋ ತೀರ್ಥಂಕರ್ ಭಗವಾನ್ ಕಿ, ಜಬಲು ದೇವಾದೇಶ ಶಾಂತಿನಾಥ್ ಭಗವಾನ್ ಕಿ, ಜೋಲು ದೇವಾದೇಶ ಆದಿನಾಥ್ ಭಗವಾನ್ ಕಿ ಜೈ. वर्तमान शासन नायक महावीर भगवान की जय। संत श्री आचार्य श्री विद्यासागर जी महाराज की जय। परम पूज्य आचार्य समय सागर जी महाराज की जय। परम पूज्य आचार्य आर्जव सागर जी महाराज की जय। साक्षात विराजमान महान सागर मुनि महाराज की जय। समस्त आचार्य संघ की जय। ಓಂ ಬಚ್ಚಪ್ಪ. ನಿನ್ನೆ ಪ್ರದ್ಯುಮ್ನ ಪುರಾಣದ ಪೀಠಿಕೆಯನ್ನು ನೋಡಿದ್ವಿ. ಅದರಲ್ಲಿ ಸೋಮಕೀರ್ತಿ ಮುನಿ ಮಹಾರಾಜರು ಪ್ರಾರಂಭದ ಮಂಗಳಾಚರಣೆಯನ್ನು ಹೇಳಿ ಶ್ರೇಣಿಕ ಮಹಾರಾಜ ಮಹಾವೀರ ಸ್ವಾಮಿ ಸಮೋಸರಣಕ್ಕೆ ಹೋಗಿ ಕೇಳ್ಕೋತಾರೆ. ಏನಂತ ಕೇಳ್ಕೋತಾರೆ? ನನಗೆ ಪ್ರದ್ಯುಮ್ನ, ಶ್ರೀಕೃಷ್ಣನ ಮಗ ಪ್ರದ್ಯುಮ್ನ ಕುಮಾರನ ಚರಿತೆಯನ್ನು ಕೇಳಬೇಕು ಅಂತ ಆಸೆ ಆಗ್ತಾ ಇದೆ, ದಯವಿಟ್ಟು ಹೇಳಿ ಅಂತ ಕೇಳಿಕೊಂಡ್ರು. ಈಗ ಅಲ್ಲಿಂದ ಮುಂದಕ್ಕೆ ನೋಡೋಣ. ಎರಡನೇ ಸರಿ. ಸ್ವಯಂಭೂ ರಮಣ ಸಮುದ್ರದವರೆಗಿರುವ ಅಸಂಖ್ಯಾತ ದ್ವೀಪ ಸಮುದ್ರಗಳ ಮಧ್ಯದಲ್ಲಿ ಜಂಬೂ ವೃಕ್ಷದಿಂದ ಶೋಭಿತವಾದುದು ಭೂಮಂಡಲದಲ್ಲಿ ಪ್ರಸಿದ್ಧವೂ ಆದ ಜಂಬೂ ದ್ವೀಪ ವಿರಾಜಮಾನವಾಗಿದೆ. ಸ್ವಯಂಭೂ ರಮಣ ಸಮುದ್ರದವರೆಗೆ ಇರುವಂಥ ಅಸಂಖ್ಯಾತ ಮಧ್ಯಲೋಕದಲ್ಲಿ ಏನಿದೆ? ಅಸಂಖ್ಯಾತ ದ್ವೀಪ ಸಮುದ್ರ ಇದೆ. ಅಂತಿಮ ಸಮುದ್ರ ಯಾವುದು? ಸ್ವಯಂಭೂ ರಮಣ ಸಮುದ್ರ. ಮಧ್ಯದಲ್ಲಿ ಯಾವುದಿದೆ? ಜಂಬೂ ದ್ವೀಪ ಇದೆ. ಇದಕ್ಕೆ ಜಂಬೂ ದ್ವೀಪ ಅಂತ ಯಾಕೆ ಕರೀತಾರೆ ಅಂದರೆ, ಜಂಬೂ ಅಂದರೆ ನೇರಳೆ ಮರ. ನೇರಳೆ ಮರದ ಆಕಾರದ ಒಂದು ದುಂಡಾದ ಇದು ಮರ ಇದೆ ಮಧ್ಯದಲ್ಲಿ ಮೇರು ಪರ್ವತದ ಹತ್ರ. ಅದಕ್ಕೋಸ್ಕರವಾಗಿ ಅದು ಮರ ಅಲ್ಲ, ಮರದ ಆಕಾರ ಇದೆ, ಅದು ಭೂಮಿ. ಅದು ಅದರಲ್ಲಿ ಇರೋದ್ರಿಂದ ಇದನ್ನು ಜಂಬೂದ್ವೀಪ ಅಂತ ಕರೀತಾರೆ.
ತಂತಾನ ಆಗೈತೆ.
ಧಾತಕಿ ಅಂತಂದರೆ ನೆಲ್ಲಿಕಾಯಿ, ನೆಲ್ಲಿಕಾಯಿ ಮರ ಇದೆ ಅಲ್ಲಿ, ಅದಕ್ಕೋಸ್ಕರ ಅದನ್ನು ಧಾತಕಿ ಖಂಡ ಅಂತ ಕರೆದ್ರು. ಹಾಗೆ ಇಲ್ಲಿ ಜಂಬು ಅಂತಂದರೆ ನೇರಳೆ ಮರ ಇದೆ, ಮರದ ಆಕಾರದ ಇದಿರೋದ್ರಿಂದ ಜಂಬೂದ್ವೀಪನು. ಈ ಜಂಬೂದ್ವೀಪ ಹೇಗಿದೆ? ತಟ್ಟೆ ಆಕಾರದಲ್ಲಿದೆ. ಹೇಗಿದೆ? ಮಧ್ಯದಲ್ಲಿರ್ತಕ್ಕಂಥ ಜಂಬೂದ್ವೀಪ ತಟ್ಟೆ ಆಕಾರದಿದೆ. ಅದರ ಸುತ್ತ ಮಿಕ್ಕಿದ್ದೆಲ್ಲ ಬಳೆ ಆಕಾರದಲ್ಲಿ, ಒಂದು ಸಮುದ್ರ ಒಂದು ದ್ವೀಪ, ಒಂದು ಸಮುದ್ರ ಒಂದು ದ್ವೀಪ, ಹೀಗೆ ಅಸಂಖ್ಯಾತ, ನಮಗೆ ಎಣಿಸಿಕೋದಕ್ಕೂ ಆಗಲ್ಲ ಅಷ್ಟು ದ್ವೀಪ ಸಮುದ್ರಗಳಿದೆ. ಅಂತಿಮ ಸಮುದ್ರ ಮತ್ತು ಇದರ ಹೆಸರು ಸ್ವಯಂಭೂ ರಮಣ. ಈ ಭೂಮಂಡಲದ ಮೇಲೆ ಆ ಜಂಬೂ ದ್ವೀಪ ಅಂತ ಸುಂದರವಾದಂಥ ಒಂದು ದ್ವೀಪ ಇದೆ. ಅದರ ದಕ್ಷಿಣ ದಿಕ್ಕಿನಲ್ಲಿ ಭರತ ಕ್ಷೇತ್ರ ಇದೆ. ಅಲ್ಲಿ ತೀರ್ಥಂಕರರ ಪಂಚಕಲ್ಯಾಣಕಗಳು ಜರುಗಿರುವುದರಿಂದ ತೀರ್ಥ ಸ್ವರೂಪ ಇದೆ. ಎಲ್ಲೆಲ್ಲಿ ಪಂಚಕಲ್ಯಾಣಕಗಳಾಗುತ್ತೋ, ಎಲ್ಲೆಲ್ಲಿ ಮೋಕ್ಷಗಳಾಗುತ್ತೋ ಆ ಎಲ್ಲ ಕ್ಷೇತ್ರಗಳನ್ನು ತೀರ್ಥ ಅಂತ ಹೇಳಿ ಕರೀತಾರೆ. ಪವಿತ್ರವಾದಂಥ ಸ್ಥಳ ಅಂತ. ತೀರ್ಥ ಅಂದ್ರೇನು? ಪವಿತ್ರವಾದ ಸ್ಥಳ, ಮೋಕ್ಷವನ್ನು ಕರುಣಿಸುವಂತಹ ಸ್ಥಳ. ಪಾಪಕರ್ಮಗಳ ನಾಶಕ, ಜಿನ ಕಲ್ಯಾಣಗಳಾದುದರಿಂದ ದೇವ ಸಮೂಹದ ಆಗಮನವಾದುದರಿಂದ ಇದರ ಮಹಿಮೆ ಎಷ್ಟು ವರ್ಣಿಸಿದ್ರೂ ಅಲ್ಪನೇ. ಈ ಭೂಮಿ, ಭರತ ಭೂಮಿಗೆ ಯಾತಕ್ಕೋಸ್ಕರ ಇದು ಪ್ರಸಿದ್ಧವಾಗಿದೆ ಅಂದರೆ, ಇಲ್ಲಿಗೆ ದೇವಾದಿ ದೇವತೆಗಳೆಲ್ಲ ಇಲ್ಲಿಗೆ ಬರ್ತಾರೆ. ಯಾತಕ್ಕೋಸ್ಕರ ಬರ್ತಾರೆ? ಆ ಪುಣ್ಯ ಪುರುಷನ ಜನ್ಮದ ಕಾರಣದಿಂದ. ತೀರ್ಥಂಕರರಂತಹ ಅಂಥದ್ದೇನು ಹಚ್ಚಬೇಡಿ, ನನಗಾಗಲ್ಲ. ಈ ಭರತ ಕ್ಷೇತ್ರದಲ್ಲಿ ಜಗದ್ವಿಖ್ಯಾತವಾದ ಸೌರಾಷ್ಟ್ರ ಅಂತಕ್ಕಂಥ ದೇಶ ಇದೆ. ಪುಣ್ಯಾತ್ಮರಿಗೆ ಸ್ವರ್ಗದಂತೆ ಶೋಭಿಸ್ತಾ ಇದೆ. ಪುಣ್ಯಾತ್ಮರಿಗೆ ಇದು ಹೇಗಿದೆ? ಸ್ವರ್ಗ ಇದ್ದ ಹಾಗೆ ಇದೆ. ಯಾವುದು? ಸೌರಾಷ್ಟ್ರ. ಅಲ್ಲಿ ಹೊಲಗದ್ದೆಗಳಲ್ಲಿ ಬೆಳೆಸಿದ ಕಬ್ಬು ಗಾಳಿಯ ಹೊಡೆತದಿಂದ ನಾಲ್ಕೂ ಕಡೆಗೂ ಕಂಪಿಸುತ್ತಿದ್ದು, ತಾನು ಕೆಳಗೆ ಬಿದ್ದರೆ ತನ್ನನ್ನು ನೀಚ ಪುರುಷರು ಹಗ್ಗ ಮೊದಲಾದವನ್ನು ಬಂಧಿಸುವರೆಂಬ ಭಯದಿಂದ ಕೆಳಗೆ ಬೀಳಲಿಲ್ಲ. ಅಂದರೆ ಕಂಬ ಕಟ್ಟಿ ಕಬ್ಬಿನ ಗಿಡ ನೆಟ್ಟಿಗೆ ಇರುತ್ತೆ ಅಲ್ವಾ, ಕೆಳಗೆ ಬೀಳೋದಿಲ್ಲ ಅದು. ಅದು ಹೆಂಗೆ ಯಾರು ಕೆಳಗೆ ಬಿದ್ದರೆ ಯಾರು ಇದು ಮಾಡ್ತಾರೆ ಅಂತ ಹೇಳಿ ಭಯಕ್ಕೆ ಅದು ನೆಟ್ಟಿಗೆ ನಿಂತ್ಕೊಂಡಿದೆಯಂತದು ಅಂತ ಅವಳು ಕವಿ ವರ್ಣನೆ ಮಾಡ್ತಾ ಇದ್ದಾನೆ. ಅಲ್ಲಿ ಸರೋವರಗಳಲ್ಲಿ ಕಮಲಗಳು ಅರಳುತ್ತಾರೆ, ರಾಜಹಂಸ ಪಕ್ಷಿಗಳು ಶಬ್ದವನ್ನು ಮಾಡುತ್ತವೆ, ನದಿಗಳು ತುಂಬಿ ಹರಿಯುತ್ತಾ ಎರಡೂ ದಂಡೆಗಳಿರುವ ಪುಷ್ಪಗಳ ಪರಿಮಳವು ಎಲ್ಲೆಡೆ ವ್ಯಾಪಿಸ್ತಾ ಇದೆ. ಅಂದರೆ ನದಿಗಳು ಸದಾ ತುಂಬಿ ಹರಿತಾ ಇರುತ್ತೆ, ಅದರ ದಂಡೆಯಲ್ಲಿ ಹೂವಿನ ಗಿಡಗಳೆಲ್ಲ ಬೆಳೆದಿದೆ, ಆ ಹೂವಿನ ಗಿಡದ ಪರಿಮಳ ಎಲ್ಲ ಕಡೆಯೂ ಹರಡ್ತಾ ಇರುತ್ತೆ. ಅಲ್ಲಿಯ ಕೆರೆಗಳು ಜಲದಿಂದ ತುಂಬಿ ಅದರಲ್ಲಿ ಕ್ರೀಡಿಸುತ್ತಿರುವ ಚಕ್ರವಾಕ ಮೊದಲಾದ ಪಕ್ಷಿಗಳ ಶಬ್ದವನ್ನು ಕೇಳುತ್ತಿದ್ದರೆ ಮಾರ್ಗಸ್ಥರನ್ನು ಸ್ವಾಗತಿಸುತ್ತಿದೆಯೋ. ಆ ಕೆರೆ ಇದೆಲ್ಲ ಇರುತ್ತಲ್ಲ, ಅದರಲ್ಲಿರುವಂಥ ಪಕ್ಷಿಗಳಿರ್ತಲ್ಲ, ಜೋಡಿ ಜೋಡಿ ಪಕ್ಷಿಗಳು ಓಡಾಡ್ತಾ ಇರುತ್ತಲ್ಲ, ಅದಕ್ಕೆ ಚಕ್ರವಾಕ ಪಕ್ಷಿ ಅಂತ ಕರೀತಾರೆ ಆ ಜೋಡಿ ಹಕ್ಕಿಗಳನ್ನು. ಆ ಪಕ್ಷಿಗಳೆಲ್ಲ ಅವು ಕಲರವ ಶಬ್ದ ಮಾಡ್ತಾ ಇರುತ್ತಲ್ಲ, ಅದು ಹೆಂಗೆ ಕಾಣಿಸ್ತಿದೆ ಅಂದರೆ ದಾರಿಯಲ್ಲಿ ಓಡಾಡ್ತಿರೋ ಇವರನ್ನು ಸ್ವಾಗತ ಮಾಡ್ತಿದೆ ತಮ್ಮ ಊರಿಗೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಅಲ್ಲಲ್ಲಿ ಶೀತಲ ಜಲಪಾನ ಸ್ಥಳ, ಅರವಟ್ಟಿಗೆಗಳು, ಹೆಜ್ಜೆ ಹೆಜ್ಜೆಗೂ ದಾನಶಾಲೆಗಳು ಸ್ಥಾಪಿತವಾಯಿತು. ಇವಾಗ ಎಲ್ಲೆಲ್ಲಿ ಹೋದರೂ ಡಾಬಾಗಳು, ಹೋಟೆಲ್ಗಳು ಎಲ್ಲ ಇವೆಯಲ್ಲ, ಅವತ್ತಿನ ಕಾಲದಲ್ಲಿ ಏನಿರ್ತಿತ್ತು, ಅರವಟ್ಟಿಗೆಗಳು, ನೀರನ್ನು ಕುಡಿಯೋದಕ್ಕೆ, ಕುಡಿಸೋದಕ್ಕೆ ನೀರಿನ ಇದನ್ನು ಇಟ್ಟಿರೋರು, ನೀರಿನ ಕಟ್ಟೆಗಳನ್ನು ಮಾಡಿ ಅದನ್ನು ಜನಗಳನ್ನು ಇಟ್ಟು ಅಲ್ಲಿ ಅರವಟ್ಟಿಗೆ ಅಂಥೇಳಿ ಮಾಡಿರೋರು.
ಅರವಟ್ಟಿಗೆ ಅರವಟ್ಟಿಗೆ.
ಮತ್ತು ಧರ್ಮಶಾಲೆಗಳಿರ್ತಿತ್ತು. ಇವತ್ತು ಆ ಧರ್ಮಶಾಲೆಗಳು ಹೋಗಿ ಡಾಬಾಗಳಾಗ್ಬಿಟ್ಟಿವೆ. ಕರೆಂಟ್ ಹೋಯಿತು ಅನಿಸುತ್ತೆ.
ಕರೆಂಟ್ ಹೋಗಿಲ್ರಿ.
ಮಹಾರಾಜರು ಏನೋ ಮಾಡತ್ತಾರ.
ಏನೋ ಮಾಡತ್ತಾರ ನೋಡಿ.
ನಂದನವನಗಳಂತಿರುವ ಪುಷ್ಪ ಫಲ ವಾಟಿಕೆಗಳನ್ನು ಉದ್ಯಾನವನ ಬ್ರಹ್ಮನು ಪುಣ್ಯಾತ್ಮರಿಗಾಗಿಯೇ ಮಧ್ಯಲೋಕದಲ್ಲಿ ರಚಿಸಿರುವನು ಎನ್ನುವಂತೆ ತೋರ್ತಾ ಇತ್ತು. ಅಂದರೆ ಇಲ್ಲಿ ಅಂದರೆ ಹೂವಿನ ತೋಟ, ಗಾರ್ಡನ್ಗಳು. ಇವತ್ತು ಗಾರ್ಡನ್ ಅಂದರೆ ಅರ್ಥ ಆಗುತ್ತೆ, ತೋಟ ಅಂದರೆ ಅರ್ಥ ಆಗಲ್ಲ.
ಅರ್ಥ ಆಗಲ್ಲ, ಗಾರ್ಡನ್ ಬೇಕ್ರಿ.
ಗಾರ್ಡನ್ಗಳಿದೆ, ಎಲ್ಲ ಹೂವಿಂದು ಹಣ್ಣಿಂದು ಎಲ್ಲ ತೋಟಗಳಿತ್ತು. ಆ ತೋಟಗಳೆಲ್ಲ ಬ್ರಹ್ಮ ಮನುಷ್ಯರ ಸುಖಕ್ಕೋಸ್ಕರನೇ ನಿರ್ಮಾಣ ಮಾಡಿದಾನೇನೋ ಅನ್ನೋ ಹಾಗೆ ಕಾಣಿಸ್ತಾ ಇತ್ತು. ಅಲ್ಲಿಯ ಹಸಿರು ಹಸಿರಾದ ಮೈದಾನ ಸ್ಥಳಗಳು ಹುಲ್ಲುಗಾವಲು, ದನಕರುಗಳು ಮೇಯ್ದು ಬೆಳ್ಳಗಾಗಿವೆಯೇನೋ ಎಂಬಂತೆ ತೋರ್ತಾಯಿತ್ತು. ಹುಲ್ಲನ್ನೆಲ್ಲ ಮೇಯ್ಕೊಂಡು ಹೋಗ್ಬಿಟ್ಟಿವೆ, ಅದು ಇದೆಲ್ಲ ಬಿಳಿ ಮೈದಾನ ಕಾಣಿಸ್ತಾ ಇತ್ತು. ಅಡಿಕೆ ಮರಗಳನ್ನು ಎಲೆ ಬಳ್ಳಿಗಳು ಸುತ್ತಿಕೊಂಡಿರುವುದರಿಂದ ಜನರು ಸುಣ್ಣವನ್ನು ಮಾತ್ರ ತೆಗೆದುಕೊಂಡು ತಾಂಬೂಲ ಚರ್ವಣಕ್ಕೋಸ್ಕರ ಹೋಗುತ್ತಾ ಇದ್ದರು. ಬಾಳೆಹಣ್ಣು, ತಾಡಫಲ ಹೊತ್ತುಕೊಂಡಿರುವ ಬಾಳೆ ಗಿಡಗಳು, ತಾಡವೃಕ್ಷಗಳು ಮತ್ತು ದ್ರಾಕ್ಷಿಯ ಬಳ್ಳಿಯ ಮಂಟಪ ಇರುವುದರಿಂದ ಯಾತ್ರಿಗಳು ತಮ್ಮ ಒಟ್ಟಿಗೆ ಬುತ್ತಿ ಅನ್ನವಿಲ್ಲದೆ ಯಾತ್ರೆಯನ್ನು ಮಾಡ್ತಾಯಿದ್ರು. ದಾರಿ ಉದ್ದಕ್ಕೂ ಬೇಕಾದಷ್ಟು ಹಣ್ಣಿನ ಮರ ಇರೋದು, ಅಲ್ಲಲ್ಲೇ ಅರವಟ್ಟಿಗೆ ಇಟ್ಟಿರೋರು. ಯಾರೂ ಬುತ್ತಿ ಕಟ್ಕೊಂಡು ಹೋಗ್ತಿರ್ಲಿಲ್ವಂತೆ, ನಿಮ್ಮಂಗೆ ದಶ್ಮಿ ಗಿಶ್ಮಿ ಮಾಡ್ಕೋತಿರ್ಲಿಲ್ಲ. ಹಾಗೆ ಹೋಗೋರು ದಾರಿಲಿ ಸಿಗೋ ಹಣ್ಣನ್ನು ತಿಂದು ನೀರು ಕುಡಿದು ಮುಂದಕ್ಕೆ ಹೋಗ್ತಾಯಿದ್ರು. ಅವ್ರು ಯಾರೂ ಬುತ್ತಿ ತಗೊಂಡು ಬರ್ತಾಯಿರಲಿಲ್ಲ. ದಾರಿಯುದ್ದಕ್ಕೂ ಫಲಗಳನ್ನು ತಿನ್ನುತ್ತಾ ಪ್ರಯಾಣ ಮಾಡ್ತಾಯಿದ್ರು. ಈ ಸುಖ ಸಂಪತ್ತು ಸಮೃದ್ಧಿಯುಳ್ಳ ಸೌರಾಷ್ಟ್ರ ದೇಶದಲ್ಲಿ ಸ್ವರ್ಗಕ್ಕೆ ಸಮಾನವಾದ ದ್ವಾರಕಾವತಿ ಎಂಬ ನಗರ ಇದೆ. ಸೌರಾಷ್ಟ್ರ ಯಾವುದು? ಇವಾಗಿನ ಗುಜರಾತ್. ಇವಾಗಿನ ಗುಜರಾತನ್ನು ಅವತ್ತು ಸೌರಾಷ್ಟ್ರ ಅಂತ ಕರೀತಾ ಇದ್ರು. ಅದರಲ್ಲಿ ರಾಜಧಾನಿ ಯಾವುದು? ದ್ವಾರಕಾವತಿ. ಅದರ ಸುತ್ತಲೂ ಗಗನಚುಂಬಿಯಾದ ಕೋಟೆ ಇತ್ತು. ಗಗನಚುಂಬಿ ಅಂದ್ರೇನು? ಯಾರೂ ಹತ್ತಕ್ಕಾಗಲ್ಲ ಅಂಥ ಎತ್ತರವಾದಂಥ ಕೋಟೆ ಇತ್ತು. ಸಮುದ್ರವೇ ಕಂದಕವಾಗಿಯೂ ಮತ್ತು ಅದಕ್ಕೆ ಕಿಲ್ಲ ಸುತ್ತ ನೋಡಿದ್ದೀರಿ, ಕಂದಕ ಮಾಡಿದೆ. ಮೊದಲು ಒಂದು ಕಾಲದಲ್ಲಿ ರಾಜರ ಕಾಲದಲ್ಲಿ ಅಲ್ಲಿ ನೀರು ತುಂಬಿರೋರು, ಅದನ್ನು ದಾಟ ಬರೋಕ್ಕಾಗಲ್ಲ. ಅದರಲ್ಲಿ ಮೊಸಳೆ ಅಂತ ಪ್ರಾಣಿಗಳನ್ನು ಬಿಟ್ಟಿರೋರು, ಶತ್ರುಗಳು ಯಾರೂ ಅದನ್ನು ದಾಟಿ ಬರಬಾರ್ದು ಅಂತ ಹೇಳಿ. ಬಾಗಿಲುಗಳು ಹೇಗಿರ್ತಿತ್ತು ಅಂದರೆ ಹೀಗಿರ್ತಿತ್ತು, ರಾತ್ರಿ ಹೊತ್ತಿಗೆ ಹಿಂಗೆ ಬಾಗಿಲು ಹಿಂಗೆ ಮುಚ್ಕೋತಿತ್ತು. ಆ ಇದ್ರ ಮೇಲೆ ಕಂದಕದ ಮೇಲೆ ಹಿಂಗೆ ಬಿಡೋರು, ಮನೆದು ಹಲಗೆದಿದ್ದನ್ನು ಬಾಗಿಲು ಅದು ಹಿಂಗೆ ಬಿಟ್ಟರೆ ಮತ್ತು ರಾತ್ರಿ ಆದಾಗ ಹಿಂಗೆ ವಾಪಸ್ ಇದು ಮಾಡೋರು. ಆ ಕಡೆಯವ್ರು ಈ ಕಡೆಯವ್ರು ಯಾರೂ ದಾಟಕ್ಕೆ ಆಗ್ತಾಯಿರಲಿಲ್ಲ. ಹಾಗೆ ಅದಕ್ಕೆ ಕಂದಕ ಅಂತ ಹೇಳ್ತಿದ್ರು. ಮತ್ತು ದೇಶ ದೇಶಾಂತರದ ಜನರಿಂದ ಕಿಕ್ಕರಿದು ಶೋಭೆ. ಈ ದೇಶ ಯಾವ್ಯಾವ ದೇಶದ ಜನರೆಲ್ಲ ಅಲ್ಲಿ ಇರ್ತಿದ್ರು. ಹೇಗೆ ಇವತ್ತು ಬೆಂಗಳೂರಲ್ಲಿ ಇದ್ದಾರಲ್ಲ ಹಾಗೆ. ಆ ನಗರದಲ್ಲಿರೋ ಉತ್ತಮೋತ್ತಮವಾದ ರತ್ನಾದಿ ಸಂಪತ್ತನ್ನು ಯಾರೂ ಅಪಹರಿಸಬಾರದೆಂಬ ಸದುದ್ದೇಶದಿಂದಲೇ ಸಮುದ್ರ ರಾಜನೇ ಕಂದಕ ರೂಪವನ್ನು ತಾಳಿ ಸುತ್ತಿಕೊಂಡಿರುತ್ತಾನೆ. ಅಂದರೆ ಆ ದೇಶದಲ್ಲಿರುವಂಥ ರತ್ನ ಮುತ್ನ ಏನೇನಿದೆ ಅದನ್ನು ಯಾರೂ ಕದ್ಕೊಂಡು ಹೋಗಬಾರ್ದು ಅಂತ ಇಲ್ಲೆಲ್ಲ ನಾವು ಕಂದಕ ಮಾಡಿಕೊಂಡ್ರೆ ಆ ನಗರಕ್ಕೆ ಸಮುದ್ರನೇ ಕಂದಕದ ಹಾಗೆ ಇದೆ. ಅಲ್ಲಿ ಸಮುದ್ರ ಅಂದರೆ ಸುತ್ತ ಸಮುದ್ರ ಇದೆ. ಅಂತಹ ದ್ವಾರಕಾ ನಗರದ ಅನೇಕ ರತ್ನಖಚಿತವಾದ ಸುವರ್ಣಮಯ ಭವನಗಳು ರಮಣೀಯವಾಗಿ ಶೋಭಿಸುತ್ತಿವೆ. ಅಲ್ಲಿಯ ಅಂಗಡಿಗಳಲ್ಲಿ ರಾಶಿ ರಾಶಿಯಾಗಿ ಹಾಕಿರುವ ರತ್ನರಾಶಿಗಳ ಪ್ರಕಾಶವು ಆಕಾಶದಲ್ಲಿ ಪ್ರತಿನಿತ್ಯವೂ ಇಂದ್ರಧನುಸ್ಸಿನ ಕಾಮನಬಿಲ್ಲಿನ ಶಂಕೆಯನ್ನು ಉಂಟು ಮಾಡ್ತಾಯಿತ್ತು. ಇವತ್ತು ನಿಮ್ಮದೇನಿದೆ ಎಲ್ಲ ಕಡೆ ಕುರ್ಕುರೆ ಎಂಥದ್ದು ಬೋಟಿ ಅದು ಇದು ರಾಶಿ ರಾಶಿ ಇಟ್ಕೊಂಡಿದ್ದೀರ ನಿಮ್ಮ ಅಂಗಡೀಲಿ. ಅವತ್ತು ಮುತ್ತು ರತ್ನಗಳು ರಾಶಿ ರಾಶಿ ಇತ್ತು.
ಎಲ್ಲ ಕುಕ್ಕುರೆನ
ಇವತ್ತೇನಿದೆ ಅಂಗಡೀಲಿ?
ಐವತ್ತು ಕುಕ್ಕುರೆ
ಕುರ್ಕುರೆ, ಬೋಟಿ, ಮಣ್ಣು ಮಸಿ ಎಲ್ಲ ಇದೆ.
ಚಾಕ್ಲೇಟಿ ಅವಿರ್ದ ಹೊಟ್ಟೆ ಮನ್ಯಾಗ.
ರಾಜಮಾರ್ಗವಾದರೂ ಮದಜಲವನ್ನು ಸುರಿಸಿಕೊಂಡು ಬರುತ್ತಿದ್ದ ಆನೆಗಳ ರಾಜಮಾರ್ಗ ರಾಜ ಇದೇನಿತ್ತಲ್ಲ ಆ ಹೆದ್ದಾರಿ ಹೇಗಿತ್ತಪ್ಪ ಅಂದರೆ ಆನೆಗಳು ಓಡಾಡಿ ಅದರ ಜಲ ಎಲ್ಲ ಮದಜಲ ಎಲ್ಲ ಸುರಿದು ಜೊಲ್ಲು ಸುರಿದು ಎಲ್ಲ ಕೆಸರಾಗಿತ್ತಂತೆ. ದ್ವಾರಕ ನಗರಿಯ ನಾಥನೇ ವಾಸ ಮಾಡುತ್ತಿರುವುದರಿಂದಲೇ ಅದ್ವಿತೀಯವಾದ ರಾಜಧಾನಿಯಾಗಿಯೂ ಸಂಪತ್ತನ್ನು ಪಡೆಯಬೇಕೆಂಬ ಪುರುಷರಿಗೆ ಚಿಂತಾಮಣಿಯಂತೆ ರೂಪ ಲಾವಣ್ಯವನ್ನು ನೋಡಿದ ದೇವಾಂಗನೆಯರು ತಾವೇ ರೂಪವತಿಯರು ಸೌಂದರ್ಯವತಿಯರೆಂಬ ಅಭಿಮಾನವನ್ನು ಬಿಟ್ಟರಂತೆ. ಅಲ್ಲಿರುವಂಥ ಹೆಣ್ಣುಮಕ್ಕಳು ಎಷ್ಟು ಸುಂದರವಾಗಿದ್ದರಪ್ಪ ಅಂದರೆ ದೇವಾಂಗನೆಯರು ಬಂದು ಅವರನ್ನು ನೋಡಿ ಅಯ್ಯೋ ನಮಗಿಂತ ಸುಂದರವಾಗಿದ್ದಾರೆ ಅಂತ ಹೇಳಿ ಅವರ ಅಹಂಕಾರವನ್ನು ಬಿಟ್ಟರಂತೆ. ಈ ದ್ವಾರಕಾವತಿ ನಗರವನ್ನು ಎಷ್ಟೆಂದು ವರ್ಣಿಸೋದು, ಎಷ್ಟು ಅಂತ ಹೊಗಳೋದು ಈ ನಗರನ? ಆ ಮುಖ್ಯವಾಗಿ ಹೇಳೋದಾದರೆ ಸಾಕ್ಷಾತ್ ಸೃಷ್ಟಿಕರ್ತನು ಮೂರೂ ಲೋಕದ ಅಮೂಲ್ಯವಾದ ಸಾರಭೂತವಾದ ವಸ್ತುಗಳಿಂದಲೇ ಇದನ್ನು ಸೃಷ್ಟಿಸಿದನೆಂದು ಹೇಳಿದ್ದಾರೆ. ಯಾಕೆ ಹಂಗಾಯಿತು? ಅಲ್ಲಿ ತ್ರಿಲೋಕಿನಾಥ ನೇಮಿನಾಥ ತೀರ್ಥಂಕರು ಹುಟ್ಟೋದಿದೆಯಲ್ಲ, ಆ ನಗರವನ್ನು ಹಾಗೆ ಶೃಂಗಾರ ಮಾಡಿರ್ತಾರೆ. ಎಲ್ಲದನ್ನು ದೇವತೆಗಳು ಬಂದು ಅಲ್ಲಿ ನಗರದ ಎಲ್ಲ ಮನೆಗಳು ಚಿನ್ನ ಬಂಗಾರದ ಮನೆಗಳಾಗಿರುತ್ತಂತೆ.
ಮಹಾರಾಜನ ಅರಮನೆ ಅಷ್ಟೇ ಅಲ್ಲ, ತೀರ್ಥಂಕರ ಮನೆ ಅಷ್ಟೇ ಅಲ್ಲ, ಆ ಊರಿನ ಇದೆಲ್ಲ ಪೂರಾ ಬಂಗಾರದ್ದೇ ಇರುತ್ತೆ, ಬೆಳ್ಳಿ ಬಂಗಾರದ ಮನೆಗಳೇ ಇರುತ್ತಂತೆ.
ಬಂಗಾರ ದ್ವಾರಕ ಅಂತಾರಲ್ಲ.
ಹಾಂ, ಹಾಗೆ ಇರುತ್ತೆ. ಹೀಗೆ ರಮಣೀಯವಾದ ದ್ವಾರಕಾವತಿಯಲ್ಲಿ ಜಗತ್ಪ್ರಸಿದ್ಧನಾದ ಶ್ರೀಕೃಷ್ಣನು ರಾಜ್ಯ ಆಳ್ತಾ ಇದ್ದ. ಆ ದ್ವಾರಕಾವತಿಯನ್ನು ಯಾರು ರಾಜ್ಯ ಆಳ್ತಿದ್ರು?
ಶ್ರೀಕೃಷ್ಣ.
ಶ್ರೀಕೃಷ್ಣ. ಅವನಂತಹ ದಾತೃ, ಭೋಕ್ತೃ, ವಿವೇಕಿಯು, ಜ್ಞಾನ ವಿಭೂಷಿತನು ಮತ್ತು ಪ್ರಜೆಗಳನ್ನು ಮಕ್ಕಳಂತೆ ರಕ್ಷಿಸಲು ಬೇರೆ ಯಾರೂ ಇರಲಿಲ್ಲ. ಅವತ್ತಿನ ಕಾಲದಲ್ಲಿ ಧಾತೃ ಅಂದರೆ ದಾತ, ರಕ್ಷಣೆ ಮಾಡುವಂಥವನು, ಭೋಕ್ತೃ ಅಂದರೆ ಭೋಗಿ, ವಿವೇಕಿ, ಜ್ಞಾನ ವಿಭೂಷಿತ, ಜ್ಞಾನಿ ಯಾರೂ ಇರಲಿಲ್ಲ.
ಧನ ರಕ್ಷಣೆ.
ಅವನು ಹೇಗಿಂದ ಮಾಡ್ತಿದ್ದ? ಪ್ರಜೆಗಳನ್ನು ತನ್ನ ಮಕ್ಕಳ ಹಾಗೆ ಪಾಲಿಸ್ತಾ ಇದ್ದ. ಬಾಲ್ಯಕಾಲದಲ್ಲಿ ಕಂಸನೇ ಮೊದಲ ಶತ್ರುವನ್ನು ನಾಶ ಮಾಡಿದವನು, ಗೋವರ್ಧನ ಪರ್ವತವನ್ನೆತ್ತಿ ಹಸುಗಳನ್ನು ಅವುಗಳ ಕರುಗಳನ್ನು ರಕ್ಷಣೆ ಮಾಡಿದವನು, ಯಮುನಾ ನದಿಯಲ್ಲಿದ್ದ ಕಾಳಿಂಗ ಸರ್ಪವನ್ನು ಮರ್ದಿಸಿ ವಶಪಡಿಸಿಕೊಂಡವನು, ನಾಗಶಯ್ಯ ಬಿಲ್ಲು ಮತ್ತು ಶಂಖ ಮೊದಲಾದವನ್ನು ಪಡೆದವನು ಮತ್ತು ಜರಾಸಂಧ ಮಹಾರಾಜನ ಸಹೋದರನಾದ ಅಪರಾಜಿತನನ್ನು ಜಯಿಸಿದವನು ಆದ ಶ್ರೀಕೃಷ್ಣನ ಶೌರ್ಯ ವೀರ್ಯ ಪರಾಕ್ರಮಾದಿಗಳನ್ನು ಎಷ್ಟು ವರ್ಣಿಸಿದರೂ ಸ್ವಲ್ಪನೇ. ಅವನು ಚಿಕ್ಕದ್ರಲ್ಲಿ ಏನೇನು ಇದನ್ನು ಮಾಡಿದ್ದ ಅದನ್ನೆಲ್ಲ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆತನ ಪರಾಕ್ರಮಾದಿಗಳನ್ನು ತಿಳಿದ ಸಮುದ್ರಾಕ್ಷನೆಂಬ ದೇವನು ಸಮುದ್ರವನ್ನು ಹಿಂದಕ್ಕೆ ಅಟ್ಟಿ 12 ಯೋಜನ ಭೂಮಿಯನ್ನು ಕೊಟ್ಟಿದ್ದ. ಅವನ ಪರಾಕ್ರಮವನ್ನು ನೋಡಿ ಸಮುದ್ರಾಕ್ಷ ಅನ್ನುವಂತಹ ದೇವ ಸಮುದ್ರದ ಅವನೇನು ಮಾಡಿದ್ದ, ಸಮುದ್ರವನ್ನು 12 ಯೋಜನ ಹಿಂದಕ್ಕೆ ತಳ್ಳಿ ಭೂಮಿ ಮಾಡಿ ಅಲ್ಲಿ ಅವನಿಗೆ ನಗರವನ್ನು ಕಟ್ಟಿಕೊಟ್ಟಿದ್ದಂತೆ.
ಯಾವುದು ಸಮುದ್ರ ದೂಡಿದ್ದ.
ಏನು ಹೇಳ್ತಾರೆ? ರಾಜನ್ ಆ ದೇವನ ಹೆಸರು ಸಮುದ್ರಾಕ್ಷ. ಇಲ್ಲೆಲ್ಲರೂ ನಿಮ್ಗೆ ಪ್ರಶ್ನೆಗಳು ಬರುತ್ತೆ, ನೆನ್ಪಿಟ್ಕೊಳ್ಳಿ. ಎಷ್ಟು ಯೋಜನ ಭೂಮಿಯನ್ನು ಕೊಟ್ಟಿದ್ದ?
12 ಯೋಜನೆ.
12 ಯೋಜನ ಸಮುದ್ರವನ್ನು ಹಿಂದಕ್ಕೆ ತಳ್ಳಿ ಮಾಡಿದ್ದ. ಮಾತ್ರವಲ್ಲ, ದೇವೇಂದ್ರ ಆಜ್ಞೆಯ ಪ್ರಕಾರ ಕುಬೇರನು ದ್ವಾರಕಾಪುರಿಯನ್ನು ರಚಿಸಿದ್ದ. ಆತನು ಲೋಕದ ಬಂಧುವು, ಸೇವಕರ ಹಿತೈಷಿಯು, ಶ್ರುತವನಿತೆಯರ ಮುಖ ಚಂದ್ರಬಿಂಬವನ್ನು ಮಲಿನ ಮಾಡುವುದರಲ್ಲಿ ರಾಹುವಿನಂತಿರುವವರು, ಯಾದವ ಕುಲವೆಂಬ ಸಾಗರವನ್ನು ವೃದ್ಧಿ ಮಾಡುವುದರಲ್ಲಿ ಚಂದ್ರನೋಪಾದಿಯಲ್ಲಿ ಇರುವವನು ಮತ್ತು ಅನೇಕ ಶುಭ ಲಕ್ಷಣಗಳ ಯುಕ್ತನಾಗಿಯೂ ಕೋಟಿ ಶಿಲೆಯನ್ನು ಮೇಲಕ್ಕೆತ್ತಿದ್ದ. ಈತನ ಧೈರ್ಯ ಪರಾಕ್ರಮ ಕಂಡ ಅನ್ಯ ರಾಜಸಮೂಹವೂ ಸಹ ತಾವು ಪರಾಕ್ರಮಶಾಲಿಗಳೆಂಬ ದುರಭಿಮಾನವನ್ನು ತ್ಯಜಿಸಿದರು. ತಮ್ಮ ಮನೋರಥಕ್ಕಿಂತ, ಅಂದರೆ ನಮ್ಮ ಮನಸ್ಸಿನ ಭಾವನೆಗಿಂತ ಅಧಿಕ ದಾನ ಮಾಡ್ತಾರೆ. ನಾವೇನು ಕೇಳಿ ಬಡವರಿಗೆ ಬಂದು ಪಾಟೀಲ್ರೆ ಗೌಡ್ರೆ ನಂಗೊಂದು 1000 ರೂಪಾಯಿ ಕೊಡ್ರಿ ಅಂತ ಕೇಳಿದರೆ ಅವನು 1 ಲಕ್ಷ ರೂಪಾಯಿ ಕೊಟ್ಟು ಕಳ್ಸ್ತಾನೆ.
ಬೇಡದವ್ರಿಗೆ ಅವ್ರು ಏನು ಕೇಳ್ತಿದ್ರು ಅದಕ್ಕಿಂತ ಹೆಚ್ಚು ಕೊಡ್ತಾ ಇದ್ದ. ಮನೋರಥ ಅಂದರೆ ಬಯಸಿದ್ದಕ್ಕಿಂತ ಹೆಚ್ಚು ಕೊಡ್ತಾ ಇದ್ದ. ಕಲ್ಪವೃಕ್ಷಗಳು ಇನ್ನೂ ತಿರುಗಿ ಬಂದಿಲ್ಲ. ಅವನು ದಾನ ಮಾಡೋದನ್ನು ನೋಡಿ ಅವಾಗ ಹೋಗಿದ್ದ ಕಲ್ಪವೃಕ್ಷ ಬಂದೇ ಇಲ್ಲಂತೆ ವಾಪಸ್ಸು. ಯಾಕೆಂದರೆ ಅವನಂಗೆ ದಾನ ಮಾಡೋಕ್ಕೆ ನಮ್ಮ ಕೈಲಾಗಲ್ಲ ಅಂತ.
ಕಲ್ಪವೃಕ್ಷ.
ಹೇ ನಾರಾಯಣ, ತಾವು ಸದ್ಗುಣಗಳನ್ನೇ ಆಧರಿಸಿ ಸತ್ಕರಿಸುವಿರೆಂಬ ಅಸೂಯೆಯಿಂದ ದುರ್ಗುಣಗಳೆಲ್ಲವೂ ಓಡಿ ಹೋಗಿದ್ದವು. ನೀನು ಬರೀ ಒಳ್ಳೆಯದನ್ನೇ ಸತ್ಕಾರ ಮಾಡ್ತೀಯ, ಒಳ್ಳೆ ಗುಣನೇ ಪ್ರೀತಿಸ್ತೀಯ, ಅದಕ್ಕೇ ಹೆದರ್ಕೊಂಡು ಕೆಟ್ಟ ಗುಣಗಳೆಲ್ಲ ದುರ್ಗುಣ ಎಲ್ಲ ಓಡಿ ಹೋಗಿತ್ತು. ನನ್ನ ಗುಣಗಳಾದ ನಿರ್ಮಲತೆ, ಸುವೃತ್ತತೆ ಮತ್ತು ಪ್ರಸನ್ನತೆ ಮೊದಲಾದ ಗುಣಗಳನ್ನು ಶ್ರೀಕೃಷ್ಣನು ಧರಿಸಿರುವನೆಂಬ ಈರ್ಷೆಯಿಂದಲೋ ಎಂಬಂತೆ ಚಂದ್ರನೂ ಕಪ್ಪಾಗಿಬಿಟ್ನಂತೆ. ಎಲ್ಲ ಒಳ್ಳೆಯ ಗುಣನೂ ನನ್ನ ಹತ್ರಲ್ಲಿರುವಂಥ ಎಲ್ಲ ಒಳ್ಳೆಯ ಗುಣನೂ ಶ್ರೀಕೃಷ್ಣನು ಹೊಂದಿದ್ದಾನೆ ಅಂತೇಳಿ ನಾಚಿಕೆ ಆಗಿ ಚಂದ್ರನೂ ಕಪ್ಪಾಗಿಬಿಟ್ನಂತೆ. ದಿಗ್ವಿಜಯಕ್ಕೆ ಹೋಗುತ್ತಿರುವ ಅಪಾರ ಸೈನ್ಯದ ಭೂತಾಡನದಿಂದ ಎದ್ದ ಧೂಳು ವಿಶ್ರಾಂತಿಯ ಭ್ರಾಂತಿಯಿಂದ ಆಕಾಶದಲ್ಲಿ ಎರಡನೆಯ ಭೂಮಿಯನ್ನು ನಿರ್ಮಿಸುತ್ತಿದೆ ಎಂಬ ಭಾಸವಾಗ್ತಿತ್ತು. ಅವನ ಸೈನ್ಯ ಎಷ್ಟು ದೊಡ್ಡದಾಗಿತ್ತಪ್ಪ ಅಂತಂದರೆ, ಅವನ ಸೈನ್ಯ ನಡ್ಕೊಂಡು ಹೋಗ್ತಿದ್ರೆ ಆ ಸೈನ್ಯ ಹೋಗೋ ಇದಕ್ಕೆ ಧೂಳು ಏಳುತ್ತಲ್ಲ, ಆ ಧೂಳು ಆಕಾಶದಲ್ಲಿ ಮತ್ತೊಂದು ಭೂಮಿ ರಚನೆ ಮಾಡಿಬಿಟ್ಟಿದೆ ಅನ್ನೋ ಹಾಗೆ ಇತ್ತಂತೆ. ಹೀಗೆ ಈತನ ಮಹತ್ವವನ್ನು ಕಂಡ ದೇವೇಂದ್ರನು ಕೂಡ ತನ್ನ ಐಶ್ವರ್ಯ ಪ್ರಭುತ್ವಗಳ ಮಮತ್ವವನ್ನು ತ್ಯಜಿಸಿಬಿಟ್ಟನು. ದೇವೇಂದ್ರನು ಕೂಡ ನನ್ನ ಹತ್ರನೂ ಏನೂ ಇಲ್ಲ, ಇವನ ಮುಂದೆ ನಾನೇನೂ ಅಲ್ಲ ಅಂತ ಅಂದ್ಕೊಂಡು. ಯಾರು ಸಜ್ಜನನ್ನು ಪಾಲಿಸಲಿ ತತ್ಪರನು, ದುಷ್ಟ ನಿಗ್ರಹ ಮಾಡುವಲ್ಲಿ ದಕ್ಷನು, ಸಮುದ್ರದಂತೆ ಗಂಭೀರನು ಮತ್ತು ಮೇರು ಪರ್ವತಂತೆ ಸ್ಥಿರಮತಿಯಾಗಿಯೂ ಪರಸ್ತ್ರೀಯರಿಗೆ ತನ್ನ ವಕ್ಷಸ್ಥಳವನ್ನು, ಶತ್ರುಗಳಿಗೆ ಪುಷ್ಟ ಬೆನ್ನನ್ನು ಮತ್ತು ಯಾಚಕರಿಗೆ ನಕಾರವೆಂಬ ಶಬ್ದವನ್ನು ಹೇಳ್ತಾ ಇರಲಿಲ್ಲ. ಅಂದ್ರೇನು, ದುಷ್ಟರು ಬಂದರೆ ಅವ್ರಿಗೆ ಬೆನ್ನು ತೋರಿಸ್ತಿರ್ಲಿಲ್ಲ, ಅಂದರೆ ಅವರನ್ನು ನಾಶ ಮಾಡ್ತಿದ್ದ. ಆಮೇಲೆ ಯಾಚಕರು ಬಂದರೆ ಅವ್ರಿಗೆ ಯಾರಿಗೂ ಇಲ್ಲ ಅಂತ, ಏ ಇಲ್ಲ ಮುಂದಕ್ಕೆ ಹೋಗಪ್ಪ, ನಮ್ಮನೆಗೆ ಭಿಕ್ಷುಕರು ಬಂದರೆ, ಇವಾಗ ಭಿಕ್ಷುಕರೇ ಇಲ್ಲ ಬಿಡಿ ಮನೆ ಬಾಗಿಲಿಗೆ ಯಾರು.
ಮೋದಿ ಮಾಡಿದ್ರಲ್ಲ ಈಗ ಹಂಗಲ್ಲ.
ಹಾಂ ಹಾಂ, ಈಗ
ಮೋದಿ ಮಾಡಿದ್ರಲ್ಲ ಹಂಗಲ್ಲ.
ಭಿಕ್ಷುಕರು ಇಲ್ಲ ಇಲ್ರಿ.
ಭಿಕ್ಷುಕರು ಇಲ್ವೇ ಇಲ್ಲ.
ಎಲ್ಲಿ ಹೋದ್ರೆ ಅಂಬಲ್ರಿ.
ಯಾಕಂದ್ರೆ ಎಲ್ರಿಗೂ ಬಿಟ್ಟಿ ಕೊಡ್ತಿದ್ದಾರಲ್ಲ, ಭಿಕ್ಷುಕ್ ಯಾಕೆ ಬರ್ತಾರೆ? ಎಲ್ಲ ಬಿಟ್ಟಿ ಸಿಗ್ತಿದೆ.
ಹಾಂ.
ಹಸಿರು ಕಾರ್ಡ್ ಇರೋರಿಗೆಲ್ಲ ಎಲ್ಲ ಒಂದು ಬಿಟ್ಟಿ.
ನಮ್ಗೇನು ಅನ್ಸತ್ತಿಲ್ಲ ಪಾಪ ದೀದಿಗೆ ಅವತ್ತು.
ಇದನ್ನೇ ಸಪ್ಪ ನೋಡ್ದಿಲ್ಲ ನಿನ್ನೆ ಸಪ್ಪ ನೋಡ್ತಿದ್ದೆ.
ಯಾಚಕರಿಗೆ ಯಾವತ್ತೂ ನಾವೇನು ಮಾಡ್ತಿದ್ವಿ ಮೊದಲು, ಮುಂದಕ್ಕೆ ಹೋಗಪ್ಪ, ಏನಿಲ್ಲ ಹೋಗಿ ಮುಂದಕ್ಕೆ ಹೋಗು ಅಂತಿದ್ವಿ.
ಹಾಂ.
ಆದರೆ ಅವನು ಬೇಡಿ ಬಂದವ್ರಿಗೆ ಯಾವತ್ತೂ ಇಲ್ಲ ಅಂತ ಹೇಳಿರಲಿಲ್ಲ.
ಇಂತಹ ಗುಣಗಳ ಧಾರಕನು ಚಂದ್ರನಂತೆ ಮನಮೋಹಕನೂ ಆದ ಶ್ರೀಕೃಷ್ಣನು ಹರಿವಂಶದಲ್ಲಿ ಹುಟ್ಟಿದ ಬಂಧುಗಳಿಗೆ ಶೃಂಗಾರ ರೂಪನಾಗಿ ರಾಜ್ಯ ಪರಿಪಾಲನೆಯನ್ನು ಮಾಡ್ತಿದ್ದ. ಬಹಳ ಸುಂದರನಾದಂತಹ ಅವನು ಬಹಳ ಪ್ರೀತಿಯಿಂದ ದಕ್ಷತೆಯಿಂದ ರಾಜ್ಯವನ್ನು ಮಾಡ್ತಿದ್ದ. ಅಂಥ ಶ್ರೀನಾರಾಯಣನಿಗೆ ನಿರ್ಮಲ ಚಿತ್ತಳು, ಪತಿವ್ರತೆಯರಲ್ಲಿ ಅಗ್ರಗಣ್ಯಳು, ಪುಣ್ಯವತಿಯು, ಲಾವಣ್ಯಾದಿ ಸರ್ವಗುಣಮಂಡಿತಳು, ಇವೇ ಮೊದಲಾದ ಸೌಂದರ್ಯಾದಿ ರೂಪದಿಂದ ದೇವಾಂಗನೆಯರನ್ನು ತಿರಸ್ಕರಿಸುವಳು ಆದ ಸತ್ಯಭಾಮೆ ಅಂತ ಪಟ್ಟಮಹಿಷಿ ಇದ್ದಳು. ಯಾರ?
ಸತ್ಯಭಾಮೆ.
ಸತ್ಯಭಾಮೆ. ಇವಳು ವಿದ್ಯಾಧರ ರಾಜ್ಕುಮಾರಿ. ಇವಳು ಏನಿದ್ಲು, ಇವಳು ಬಹಳ ಸುಂದರವಾಗಿದ್ಲು ಮತ್ತು ಎಲ್ಲ ಗುಣಗಳು ಇತ್ತು, ಪತಿವ್ರತೆ ಆಗಿದ್ಲು. ಹೀಗಿರಲು ಒಂದು ದಿನ ಅವಳು, ಸ್ವಾಮಿ, ತಾವು ನನ್ನನ್ನು ಲಕ್ಷ್ಮಿ ಎಂದು ಕರೆಯುತ್ತೀರಿ, ಲಕ್ಷ್ಮಿಯಾದರೂ ಚಂಚಲ ಸ್ವಭಾವದವಳು. ನನ್ನನ್ನು ಲಕ್ಷ್ಮಿ ಅಂತ ಕರಿತೀರಾ ನೀವು, ಆದರೆ ಲಕ್ಷ್ಮಿ ಹೇಗಿದ್ದಾಳೆ, ಅವಳ ಸ್ವಭಾವ ಏನು? ಚಂಚಲ. ಆದರೆ ನಾನು ಚಂಚಲ ಸ್ವಭಾವದಳಲ್ಲ ಎಂದಳು. ಆಕೆ ವಿನಯಾದಿ ಸದ್ಗುಣಗಳನ್ನು ಕೂಡಿದವಳು, ಪತಿಯ ಆಜ್ಞಾನುವರ್ತಿಯು, ಉಭಯಕುಲ ಪ್ರದೀಪಳು ಆದ ವಿದ್ಯಾಧರ ಪುತ್ರಿಯಾಗಿದ್ದಳು. ಅಂದರೆ ಎರಡು ಮನೆಗೂ ಗೌರವವನ್ನು ತರುವಂತಹ ಹೆಣ್ಣು ಮಗಳಾಗಿದ್ಲು. ಚಂದ್ರನು ಕಲಂಕಯುಕ್ತನಾಗಿಯೂ ಕೃಷ್ಣ ಪಕ್ಷದಲ್ಲಿ ಕ್ಷಯಿಸುವ ಸ್ವಭಾವದವನು ಆಗಿರುವಾಗ ಇವಳು ನಿಷ್ಕಳಂಕಳು. ಚಂದ್ರನು ಕೂಡ 15 ದಿನ ಕಪ್ಪಗಿರ್ತಾನೆ, 15 ದಿನ ಬೆಳ್ಳಗಾಗ್ತಾನೆ, ಅವನು ವೃದ್ಧಿ ಕ್ಷಯ ಆಗುತ್ತೆ. ಆದರೆ ಇವಳಲ್ಲಿ ಯಾವುದೂ ಕಳಂಕ ಇರಲಿಲ್ಲ. ಸದಾಕಾಲ ಉದಯ ಸ್ವರೂಪಳಾದ್ದರಿಂದ ಚಂದ್ರನ ಉಪಮೆಯನ್ನು ಹೇಗೆ ಕೊಡುವುದು? ಯಾವಾಗಲೂ ಕಳಂಕರಹಿತನಾಗಿದ್ದ ಅವಳಿಗೆ ಚಂದ್ರನ ಉದಾಹರಣೆ ಹೆಂಗೆ ಕೊಡೋದು? ಇವಳು ಚಂದ್ರನಂತವಳು ಅಂತ ಹೆಂಗೆ ಹೇಳೋದು? ಯಾಕೆ ಅವನ 15 ದಿನ ಕಪ್ಪಗಿರ್ತಾನೆ, 15 ದಿನ ಬೆಳ್ಳಗಿರ್ತಾನೆ. ನಿಧಾನ. ಅವಳು ತನ್ನ ವಾಣಿಯಿಂದ ಮಯೂರ ನವಿಲನ್ನು, ಲಲಾಟದಿಂದ ಅಷ್ಟಮಿ ಚಂದ್ರನು, ನಾಸಿಕದಿಂದ ಗಿಳಿಯ ಕೊಕ್ಕನ್ನು ಮತ್ತು ನೇತ್ರ ಕಣ್ಣುಗಳು ಜಿಂಕೆಯನ್ನು ಜಯಿಸಿದಳು. ಅಂದರೆ ಅವಳ ಶರೀರವನ್ನು ವರ್ಣನೆ ಮಾಡ್ತಿದ್ರು. ಇದರಿಂದ ಅಪಮಾನಿತನಾದ ಜಿಂಕೆಗಳ ಸಮೂಹ ಕಾಡನ್ನು ಮೊರೆ ಅವಳ ಸುಂದರಿಯನ್ನು, ಅವಳ ಸುಂದರವಾದ ಮೂಗು, ಅವಳ ಕಣ್ಣು ಎಲ್ಲ ನೋಡಿ ನಾಚಿಕೆ ಆಗಿ ಜಿಂಕೆಗಳೆಲ್ಲ ಓಡೋಕೆ ಕಾಡು ಸೇರ್ಕೊಂಡ್ವಂತೆ. ಹಾಗೆ ತನ್ನ ದಂತಪಂಕ್ತಿಗಳಿಂದ ಕುಂದ ಪುಷ್ಪಗಳ ಮೊಗ್ಗುಗಳನ್ನು, ತುಟಿಗಳಿಂದ ತೊಂಡೆಹಣ್ಣುಗಳನ್ನು, ಕಂಠದಿಂದ ಶಂಖವನ್ನು ಮತ್ತು ತನ್ನೆರಡು ಸ್ತನಗಳಲ್ಲಿ ಶ್ರೀಫಲ ತೆಂಗಿನಕಾಯಿಗಳನ್ನು ಜಯಿಸಿದ್ದಳು. ಮಾಲತಿ ಪುಷ್ಪದ ಮಾಲೆಯಂತೆ ಭುಜಗಳುಳ್ಳವಳು, ಶುಭ ಲಕ್ಷಣವಾದ ರೇಖೆಗಳುಳ್ಳ ಕರಕಮಲಗಳುಳ್ಳವಳು, ತನ್ನ ಕಟಿ ಪ್ರದೇಶದ ಸಿಂಹವನ್ನು, ನಿತಂಬಗಳಿಂದ ಪರ್ವತದ ಸಘನತ್ವವನ್ನು ಮತ್ತು ತೊಡೆಗಳಿಂದ ಕದಳಿ ಸ್ತಂಭವನ್ನು ಜಯಿಸಿದ್ದಳೆಂದು ನಾನು ಭಾವಿಸುತ್ತೇನೆ. ಅಂದರೆ ಅವಳು ವರ್ಣನೆ ಮಾಡಿದ್ದಾರೆ, ನನಗಾಗಲ್ಲ ವರ್ಣನೆ ಮಾಡೋಕ್ಕದನ್ನು ಹೇಳೋಕ್ಕೆ, ನಾ ಹೇಳಲ್ಲ ಅದನ್ನು. ಅವರ ಚರಣಗಳೆರಡು ಕೋಮಲವಾಗಿಯೂ ಮೋಹಕವಾಗಿಯೂ ರಕ್ತಕಮಲ ವರ್ಣವುಳ್ಳವುಗಳಾಗಿ ಬಹಳ ಶೋಭಿಸಿತು. ಅವಳ ಶರೀರವಾದರೂ ಶಿರೀಷ ಪುಷ್ಪದಂತೆ ಕೋಮಲವಾಗಿಯೂ ಮದೋನ್ಮತ್ತ ಗಜರಾಜನಂತೆ ಮಂದಗಮನೆಯಾಗಿಯೂ ಶಾಸ್ತ್ರಾರ್ಥದಲ್ಲಿ ಸರಸ್ವತಿ ದೇವಿಯಂತೆ ನಿಪುಣಳಾಗಿದ್ದಳು. ಈ ಪಟ್ಟ ಮಹಿಷಿಯಾದ ಸತ್ಯಭಾಮೆಯೊಡಗೂಡಿ ಶ್ರೀಕೃಷ್ಣನು ಸುಖವನ್ನು ಅನುಭವಿಸುತ್ತಾ ಬಹುಕಾಲ ರಾಜ್ಯವನ್ನು ಆಳ್ತಾ ಇದ್ದ.
ಮಹಾದೇವನಿಗೆ ಪಾರ್ವತೀ ದೇವಿಯು, ಇಂದ್ರನಿಗೆ ಇಂದ್ರಾಣಿಯು ಪ್ರೀತಿ ಪಾತ್ರರಾದಂತೆ ಶ್ರೀಕೃಷ್ಣನಿಗೆ ಸತ್ಯಭಾಮೆಯು ಪ್ರೀತಿಗೆ ಪಾತ್ರಳಾಗಿದ್ದಳು. ಶ್ರೀಕೃಷ್ಣ ಮಹಾರಾಜನು ಜಿನಧರ್ಮಪ್ರಿಯನಾಗಿಯೂ ಜಿನಪೂಜೆಯಲ್ಲಿ ಅದ್ವಿತೀಯನಾದ ದೇವೇಂದ್ರನಂತೆ ಅದ್ವಿತೀಯನು, ಸತ್ಪಾತ್ರ ದಾನದಲ್ಲಿ ಮುಕ್ತಹಸ್ತನೂ ಆಗಿ ತನ್ನ ಬಂಧು ಬಾಂಧವರೊಡಗೂಡಿ ಭೋಗಗಳನ್ನು ಅನುಭವಿಸ್ತಾ ಇದ್ದ, ಅಂದರೆ ಸುಖವಾಗಿದ್ದ. ಇದೇ ರೀತಿಯಾಗಿ ಕೃಷ್ಣರಾಜನು ಪ್ರಜಾಪಾಲಕನಾಗಿ, ಶಾಸ್ತ್ರ ಸ್ವಾಧ್ಯಾಯಿಯಾಗಿ, ಗುರುಜನರಲ್ಲಿ ವಿನಯಶಾಲಿಯಾಗಿ ಮತ್ತು ತನ್ನ ಪತ್ನಿಯನ್ನು ಕ್ರೀಡಿಸುತ್ತಾ ಸಮ್ಯಕ್ತ್ವ ಮೊದಲಾದ ಗುಣಗಳನ್ನು ನಿರ್ದೋಷವಾಗಿ ಪಾಲಿಸುತ್ತಾ ಸಂಸಾರದ ಅಸಾರತೆಯನ್ನು ಚಿಂತಿಸುತ್ತಾ ಪುಣ್ಯ ಫಲಗಳಾದ ಸುಖವನ್ನು ಅನುಭವಿಸುತ್ತಾ ಇದ್ದ. ಆತನಲ್ಲಿ ಅನೇಕ ಜಾತಿಯ ಮದೋನ್ಮತ್ತ ಆನೆಗಳಿಗೂ ಅತಿ ವೇಗಶಾಲಿ ಕುದುರೆಗಳಿಗೂ ಮತ್ತು ಪದಾತಿಗಳು ಸೈನಿಕರಿಗೂ ಕೊನೆಯೇ ಇರಲಿಲ್ಲ. ಆನೆ, ಕುದುರೆ, ಸೈನಿಕರು ಲೆಕ್ಕನೇ ಇರಲಿಲ್ಲ ಅವನ ಹತ್ರ. ಅಗಣಿತ ಚತುರಂಗ ಅಂದರೆ ಎಣಿಸೋಕ್ಕಾಗದಷ್ಟು, ಗಣಿತ ಅಂದರೆ ಎಣಿಸೋದು, ಅಗಣಿತ ಅಂದರೆ ಲೆಕ್ಕ ಮಾಡೋಕ್ಕಾಗದಲ್ಲೇ ಇರುವಷ್ಟು ಕುದುರೆಗಳು ಮತ್ತು ಇದು ಚತುರಂಗ ಬಲ ಇತ್ತು. ಹೀಗೆ ಸಪ್ತವಿಧ ರಾಜ್ಯ ವಿಭೂತಿಯಿಂದ ಕೂಡಿದವನಾಗಿ ರಾಜ್ಯ ಪರಿಪಾಲನೆ ಮಾಡುತ್ತಾ ಸುಖ ಶಾಂತಿ ಸಮಾಧಾನದಿಂದ ಕಾಲವನ್ನು ಕಳೀತಾ ಇದ್ದ. ಅವನಿಗೆ ಸಮಯ ಹೆಂಗೋಯ್ತು ಅಂತಲೇ ಗೊತ್ತಾಗ ಅಲ್ಲಿ ಪ್ರಜೆಗಳಿಗೆ ಯಾವ ವಿಧವಾದ ಈತಿ ಭೀತಿ ಅಂದರೆ ಭಯ ಇರಲಿಲ್ಲ. ಕಾರಣ, ಧರ್ಮಾತ್ಮನ ಪ್ರಜಾಪಾಲಕನಿರುವಾಗ ಭಯವು ಎಲ್ಲಿಂದ ಉಂಟಾದ? ಒಳ್ಳೆ ರಾಜ ಇರಬೇಕಾರೆ ನಮಗೆಲ್ಲ ಯಾವ ಭಯ ಇದೆ? ಆ ರಾಜಸ್ಥಾನ ಕಾಶ್ಮೀರ ಬಾರ್ಡ್ರಲ್ಲಿರೋರಿಗೆ ಪ್ರತಿನಿತ್ಯ ಅವ್ರು ನಿದ್ದೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಯಾವಾಗ ಎಲ್ಲಿ ಬಾಂಬ್ ಬೀಳುತ್ತೋ, ಯಾವಾಗ ಎಲ್ಲಿ ಬಂದು ಯಾರು ಗುಂಡು ಹೊಡಿತಾರೋ ಅಂತ. ಆದರೆ ನಾವಿಲ್ಲಿ ಒಳಗಡೆ ಯಾಕೆ ಅಲ್ಲಿ ಮೋದಿ ಕೂತ್ಕೊಂಡು ಕರೆಕ್ಟಾಗಿ ನೋಡ್ಕೋತಿದ್ದಾನೆ, ಅಲ್ಲೇ ಅವನ್ನ ಸರಿ ಮಾಡ್ಕೋತೀನಿ, ಇಲ್ಲಿವರೆಗೂ ಬರೋಕ್ಕೆ ಬಿಡ್ತಿಲ್ಲ ನಮ್ಮೂರ್ಗೂ ಅದನ್ನು ಕಷ್ಟನ. ಹಾಗೆ ಇವನು ಕೂಡ ಅಂತಹ ದಕ್ಷ ರಾಜನಾಗಿದ್ದರಿಂದ ಅವ್ರು ಯಾರಿಗೂ ಭಯ ಅನ್ನೋದು ಇರಲಿಲ್ಲ. ಈ ರೀತಿಯಾಗಿ ಶ್ರೀಕೃಷ್ಣನು ದೇಶ ವಿಶೇಷಗಳ ಭೋಗ ಭಾಗ್ಯಾದಿ ಲಕ್ಷ್ಮಿಯನ್ನು ಭೋಗಿಸುತ್ತಾ ಬಿದಿಗೆಯ ಚಂದ್ರನಂತೆ ವೃದ್ಧಿಯನ್ನು ಹೊಂದುತ್ತಾ ಇದ್ದ. ಪುಣ್ಯಾತ್ಮನಿಗೆ ಯಾವುದು ತಾನೇ ದುರ್ಲಭ? ಪುಣ್ಯಾತ್ಮನಿಗೆ ಯಾರು ಕಷ್ಟ ಆಗುತ್ತೆ? ಏನು ಕೇಳಿದರೂ ಎಲ್ಲವುದೂ ಸಿಗುತ್ತೆ. ಈ ರೀತಿ ಸೋಮಕೀರ್ತಿಯ ಆಚಾರ್ಯ ವಿರಚಿತ ಪ್ರದ್ಯುಮ್ನ ಕುಮಾರ ಚರಿತ್ರೆ ಸಂಸ್ಕೃತ ಗ್ರಂಥದ ಸರಳ ಕನ್ನಡ ಅನುವಾದದಲ್ಲಿ ಶ್ರೀಕೃಷ್ಣನ ವೈಭವದ ವರ್ಣನೆ. ಏನು ಮಾಡಿದರು ಎರಡನೇ ಅಧ್ಯಾಯದಲ್ಲಿ? ಶ್ರೀಕೃಷ್ಣನ ವೈಭವವನ್ನು, ಅವನ ರಾಜ್ಯದ ವೈಭವ, ಅವನ ಇದ್ರ ವೈಭವ, ಅವನ ವೈಭವ, ಅವನ ಹೆಂಡತಿಯ ವೈಭವನ, ಒಟ್ಟಿನಲ್ಲಿ ಅವನ ವೈಭವನ ಹೇಳಿದರು. ದ್ವಿತೀಯ ಸರ್ಗ ಸಮಾಪ್ತವಾಯಿತು. ಜೈ ಬೋಲೋ ಜಿನವಾಣಿ ಮಾತಾ ಕಿ ಜೈ.